Hi hello ನಮಸ್ಕಾರ, welcome to First View Kannada. ನಾನು ಸೌಮ್ಯ ಸುಗ್ನಳ್ಳಿ. ಅಂತೂ ಇಂತೂ ಗೌರಿ ಗಣೇಶ ಹಬ್ಬ ಬಂತು. ನಾಡಿನಾದ್ಯಂತ ಗೌರಿ ಗಣೇಶ ಹಬ್ಬದ ಸಂಭ್ರಮದಲ್ಲಿ ನೀವೆಲ್ಲರೂ ಇದ್ದೀರಾ. ಒಂದ್ ಕಡೆ ಗಣೇಶನ ಕೂರ್ಸೋದು, ಇನ್ನೊಂದ್ ಕಡೆ ಗೌರಮ್ಮಂಗೆ ಅಲಂಕಾರ ಮಾಡೋದು, ಹೆಣ್ಮಕ್ಳೆಲ್ಲ ಫುಲ್ ಅಲಂಕಾರ ಮಾಡ್ಕೊಂಡು ಓಡಾಡೋದು, ಊರಲ್ಲಿ ಗಣೇಶನ ಕೂರ್ಸಿ ಡಿಜೆ ಹಾಕಿ ಸಂಭ್ರಮಿಸೋದು, ಇದೆಲ್ಲ ಕೂಡ ಗೌರಿ ಗಣೇಶ ಹಬ್ಬದ ಹೈಲೈಟ್ಸ್ ಆಗಿರುತ್ತೆ. ಸೊ ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಗೌರಿ ಗಣೇಶ ಹಬ್ಬದ ಪ್ರಿಪ್ರೇಷನ್ ಹೆಂಗಿದೆ ಅದನ್ನ ನಿಮ್ಗೆ ತೋರ್ಸೋದಕ್ಕೆ ನಾನ್ ಬಂದಿದ್ದೀನಿ ಗಾಂಧಿ ಬಜಾರ್ಗೆ. ಸೊ ಗಾಂಧಿ ಬಜಾರ್ಲೂ ಕೂಡ ಏನು ಬಿಸ್ನೆಸ್ ಅನ್ನು ಕಡಿಮೆನೆ ನಡೀತಾ ಇಲ್ಲ, ಯಾವಾಗ್ಲೂ ಕೂಡ ಈ ಒಂದು ಏರಿಯಾದಲ್ಲಿ ಸಖತ್ತಾಗಿ ಬಿಸ್ನೆಸ್ ಆಗ್ತಾ ಇರುತ್ತೆ. ಸೊ ಗೌರಿ ಗಣೇಶ ಹಬ್ಬ ಇರೋದ್ರಿಂದ ಎಲ್ರು ಹಬ್ಬಕ್ಕೆ ಏನೇನ್ ಬೇಕು ಅದೆಲ್ಲದನ್ನು ಕೂಡ ಖರೀದಿ ಮಾಡ್ತಾ ಇದ್ದಾರೆ. ಪ್ರೈಸಸ್ ಕೂಡ ಪ್ರತಿ ದಿನಕ್ಕೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಹಬ್ಬದ ಸೀಸನ್ ಅಲ್ವಾ, ಹಾಗಾಗಿ ಆಬ್ವಿಯಸ್ಲಿ ಜಾಸ್ತಿನೇ ಇರುತ್ತೆ. ಇನ್ ಗೌರಿ ಗಣೇಶ ಹಬ್ಬ ಯಾವ ಗಣೇಶನ ಕೂರ್ಸೋದಪ್ಪ, ಚಿಕ್ಕ ಗಣೇಶ ಬೇಕಾ, ದೊಡ್ಡ ಗಣೇಶ ಬೇಕಾ, ಮಣ್ಣಿನ ಗಣೇಶ ಕೂರಿಸ್ಬೇಕು, ಹಿಂಗೆಲ್ಲಾ ತಯಾರಿಗಳಾಗ್ತಾ ಇರುತ್ತೆ. ಪಿ ಒ ಪಿ ಗಣೇಶನ್ನ ಬ್ಯಾನ್ ಮಾಡ್ಬೇಕು, ಅದನ್ನ ಯಾರು ಕೂಡ ಸೇಲ್ ಮಾಡ್ಬಾರ್ದು ಅಂತ ಗವರ್ನಮೆಂಟ್ ಸಾಕಷ್ಟು ಅಡ್ವರ್ಟೈಸ್ಮೆಂಟ್ ಅನ್ನ ಕೊಡ್ತಾ ಇದೆ. ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಕೂಡ ಸಾಕಷ್ಟು ಕ್ರಮ ಕೈಗೊಂಡಿದೆ. ಸೊ ಹಾಗಾಗಿ ಬೆಂಗಳೂರಲ್ಲಿ ಈಗ ಪಿ ಒ ಪಿ ಗಣೇಶ ಅಷ್ಟಾಗಿ ಕಾಣಿಸ್ತಿಲ್ಲ ಅಂತ ನನ್ಗನ್ನಿಸ್ತು. ಎಲ್ಲಿ ನೋಡಿದ್ರು ಕೂಡ ಮಣ್ಣಿನ ಗಣೇಶನೇ ಇದೆ. ಅದ್ರಲ್ಲೂ ಕೂಡ ಈ ಮಾವಳ್ಳಿ ಸೈಡು, ಲಾಲ್ಬಾಗು, ಗಾಂಧಿ ಬಜಾರು ಈ ಕಡೆ ಸೈಡ್ ಎಲ್ಲ ಬಂದು ನಾನ್ ನೋಡಿದಾಗ ಮಣ್ಣಲ್ಲೇ ಮಾಡಿರುವಂತಹ ಗಣೇಶ ಇದೆ. ತುಂಬಾ ಕ್ಯೂಟ್ ಆಗಿ ನೀಟಾಗಿ ಫಿನಿಶಿಂಗು ಎಲ್ಲವೂ ಕೂಡ ಸಖತ್ತಾಗಿದೆ. ನೋಡಿ, ನೀವೀಗ ಏನ್ ನೋಡ್ತಾ ಇದ್ದೀರಾ ಇದೆಲ್ಲ ಮಣ್ಣಲ್ಲೇ ಮಾಡಿರುವಂತಹ ಗಣೇಶಗಳು. ಇದಕ್ಕೆ ಪಕ್ಕದಲ್ಲೇ ಕೆಲವೊಂದು ಕಲರಿಂಗ್ ಮಾಡಿರೋ ಗಣೇಶ ಕೂಡ ಇದೆ, ಗಣೇಶ ಮೂರ್ತಿಗಳು. ಇದು ವಾಟರ್ ಪೇಂಟ್, ವಾಟರ್ ಪೇಂಟ್ ಅಲ್ಲಿ ಮಾಡಿರುವಂತಹ ಗಣೇಶಗಳು. ಸೊ ಇದು ಕೂಡ ನೇಚರ್ಗೆ ಏನ್ ಎಫೆಕ್ಟ್ ಆಗಲ್ಲ. ಸೊ ಚೆನ್ನಾಗಿದೆ. ಆಮೇಲೆ ಗೌರಮ್ಮನಿಗೂ ಕೂಡ ತುಂಬಾ ನೀಟಾಗಿ ಪೇಂಟ್ ಮಾಡಿ ತುಂಬಾ ಕ್ಯೂಟ್ ಆಗಿ ಡಿಸೈನ್ ಮಾಡಿ ಇಟ್ಟಿದ್ದಾರೆ. ಇದೆಲ್ಲದನ್ನು ನೋಡ್ತಾ ಇದ್ರೆ ನಮ್ಮ ಹಿಂದೂ ಸಂಸ್ಕೃತಿ, ಸಂಪ್ರದಾಯ, ನಮ್ಮ ಆಚರಣೆಗಳು ಎಷ್ಟು ಅರ್ಥಪೂರ್ಣ ಅಂಡ್ ಎಷ್ಟು ಬ್ಯೂಟಿಫುಲ್ ಅಂತ ಅನ್ಸುತ್ತೆ. ಆ ಇಲ್ಲಿ ಒಂದ್ ಗಣೇಶನ ರೆಡಿ ಮಾಡ್ಬೇಕು ಅಂದ್ರೆ ಎಷ್ಟು ದಿನಗಳು ಬೇಕಾಗುತ್ತೆ, ಎಷ್ಟು ಟೈಮ್ ಬೇಕಾಗುತ್ತೆ? ಸೊ ಗಣೇಶ ಮೂರ್ತಿ ತಯಾರಕರು ಯಶಸ್ವಿನಿ ಅವರು ನಮ್ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಮೇಡಮ್, ತುಂಬಾ ಖುಷಿ ಆಗ್ತಿದೆ, ನೀವೇ ಗಣೇಶ ಮೂರ್ತಿಗಳನ್ನ ಮಾಡಿ ಇಲ್ಲಿ ತಂದು ಸೇಲ್ ಮಾಡ್ತಾ ಇದ್ದೀರಾ. ಹೆಂಗಿದೆ ಈ ಸಲ ವ್ಯಾಪಾರ?
ನಾರ್ಮಲ್ ಆಗಿದೆ, ಪ್ರತಿ ವರ್ಷ ಆದಂಗೆ ನಾರ್ಮಲ್ ಆಗಿದೆ. ಇನ್ನ ಸ್ಟಾರ್ಟ್ ಆಗಿಲ್ವಲ್ಲ ಹಬ್ಬ, ಸೊ ನಾಳೆಯಿಂದ ಸ್ಟಾರ್ಟ್. ಇವಾಗ ಈವ್ನಿಂಗ್ ಆಗಿದೆ ಸ್ಟಾರ್ಟ್, ಸೊ ಇವಾಗೆಲ್ಲ ಸೇಲ್ ಸ್ಟಾರ್ಟ್ ಆಗ್ತಾ ಇದೆ ಇನ್ನಾನು. ಹ್ಮ್
ಈಗ ನಿಮ್ಮ ಹತ್ರ ಇರೋದೆಲ್ಲವೂ ಕೂಡ ಮಣ್ಣಿನ ಗಣೇಶ ಮೂರ್ತಿಗಳೇನಾ?
ಎಲ್ಲ ಮಣ್ಣಿಂದ ನ್ಯಾಚುರಲ್ ಏನೆ. ಸೊ ಇದೆಲ್ಲ ಮಣ್ಣಿಂದು, ಪೇಂಟ್ ಹಾಕಿಲ್ಲ. ಯಾರಾದ್ರೂ ಗೋಲ್ಡ್ ಕೇಳಿದ್ರೆ ಮಾತ್ರ ಹಾಕೊಡೋದಷ್ಟೇನೆ. ಇದೆಲ್ಲ ವಾಟರ್ ಪೇಂಟ್ ಯೂಸ್ ಮಾಡಿದೀವಿ, ನ್ಯಾಚುರಲ್, ಏನು ಆ ತರ ಕೆಮಿಕಲ್ ಎಲ್ಲ ಯೂಸ್ ಮಾಡಿಲ್ಲ. ನಾರ್ಮಲ್ ಮಕ್ಕಳೆಲ್ಲ ಯೂಸ್ ಮಾಡ್ತಾರಲ್ಲ ವಾಟರ್ ಪೇಂಟ್, ಆ ತರದೇ ಯೂಸ್ ಮಾಡಿರೋದು.
ಓಕೆ. ಓ, ಇವಾಗ ಇಲ್ಲಿ ಪೇಂಟ್ ಮಾಡ್ದೆ ಖಾಲಿ ಇಟ್ಟಿದ್ದೀರಲ್ಲ, ಇದಕ್ಕೆ ಯಾವ ಕಲರ್ ಬೇಕಂದ್ರೆ?
ಯಾರಾದ್ರೂ ಹಾ ಬರೀ ಗೋಲ್ಡ್ ಮಾತ್ರ ಅಂದ್ರೆ ಈ ತರ ಡಿಸೈನ್ ಮಾಡ್ಕೊಡ್ತೀವಿ ಕಸ್ಟಮರ್ ಕೇಳಿದ್ರೆ.
ಆ
ಇಲ್ಲಾಂದ್ರೆ ಒಬ್ರೊಬ್ರು ಪೇಂಟ್ ಕೂಡ ಟಚ್ ಮಾಡ್ಬೇಡಿ ಅಂತ ಅಂತವ್ರಿಗೆ ಇದು ಖಾಲಿ ಬಿಟ್ಟಿದೀವಿ ಅಷ್ಟೇನೆ.
ಇವಾಗ ಮೇಡಮ್, ಒಂದು ಗಣೇಶನ ಮೂರ್ತಿನ ರೆಡಿ ಮಾಡ್ಬೇಕು ಅಂದ್ರೆ ನೀವು ಎಷ್ಟು ಟೈಮ್ ತಗೊಂತೀರಾ? ನೀವು ಫಸ್ಟ್ ಇಂದ ಕೂಡ ನೀವೇ ರೆಡಿ ಮಾಡ್ತಾ ಇರೋದ? ಏನ್ ನಿಮ್ ಫ್ಯಾಮಿಲಿ?
ಹೌದು, ನಮ್ ತಂದೆ ತಾಯಿ, ನಮ್ಮ ಅಜ್ಜಿ ತಾತ ಅವ್ರ ಕಡೆಯಿಂದಾನು ಬಂದಿರೋದು ಇದು. ಸೊ ನಮ್ ತಂದೆ ತಾಯಿ ಏನ್ ಮಾಡ್ತಾರೆ, ನಮ್ಗೂ ಅದೇ ಬಂದ್ಬಿಟ್ಟಿದೆ. ಸೊ ನಮ್ ಬ್ಯಾಕ್ ಗ್ರೌಂಡ್ ಇವಾಗ ವರ್ಕ್ ಮಾಡ್ತಾ ಇದೀವಿ ನಾವು, ಅದ್ರ ಜೊತೆ ಇದು ಕೂಡ ಮಾಡ್ತಾ ಇದೀವಿ ಅಷ್ಟೇನೆ.
ಆರ್ಟಿಸ್ಟಾ ನೀವು?
ಹಾ, ಹಂಗೇನೆ ನಮ್ ಫ್ಯಾಮಿಲಿ ಆರ್ಟಿಸ್ಟ್ ಕುಂಬಾರ್ ಅಲ್ವಾ, ಮಣ್ ಕೆಲ್ಸಾನೆ. ಸೊ ಅದ್ರಿಂದಾನೇ ಎಲ್ಲಾನು ಬಂದ್ಬಿಟ್ಟಿದೆ ಅಷ್ಟೇನೆ. ಎಲ್ಲ
ಈ ಗೌರಿ ಹಬ್ಬ ಬಂದ್ರೆ ನಿಮ್ಗೊಂದ್ ಸೀಸನ್ ಆಗದ್ರೆ?
ಹಾ, ಸೀಸನ್ ಮಾಡ್ತೀವಿ ಎಲ್ಲಾ ತರಾನು.
ಈ ಗಣೇಶ ಮೂರ್ತಿಗಳೆಲ್ಲ ಏನ್ ಮೇಡಮ್, ಎಲ್ಲ ನೀವು ಕೈಯಲ್ಲೇ ಮಾಡೋದಿಲ್ಲ, ಅಚ್ಚಲ್ ಮಾಡ್ತೀರಾ?
ಮೌಲ್ಡ್ ಬರುತ್ತೆ, ಇದಕ್ಕಂತಾನೆ ಮೌಲ್ಡ್ ಬರುತ್ತೆ. ಕೈ ಗಣೇಶ ಅಂದ್ರೆ ಬೇರೆ ತರ ಬರುತ್ತೆ. ಆ, ಅಂದ್ರೆ ನಾರ್ಮಲ್ ಸೊಂಡ್ಲು ಎಲ್ಲ ನಾವೇ ಇಡೋದು. ಆ ನಾರ್ಮಲ್ ಗಣೇಶ ಇಷ್ಟೇ ಬರುತ್ತೆ, ಬಟ್ ಅದಕ್ ಸೊಂಡ್ಲು, ಆ ಶಂಕು ಚಕ್ರ ಮತ್ತೆ ಸೈಡ್ ಫಿನಿಶಿಂಗು ಎಲ್ಲ ನಾವೇ ಮಾಡ್ಬೇಕಾಗತ್ತೆ.
ಒಂದ್ ಗಣೇಶ ಮೂರ್ತಿ ಮಾಡಕ್ ಎಷ್ಟ್ ಟೈಮ್ ತಗೋತೀರಿ?
ಒಂದು ಫುಲ್ ಕಂಪ್ಲೀಟ್ ಫಿನಿಶ್ ಮಾಡ್ಬೇಕಂದ್ರೆ ಒಂದ್ half an hour, twenty five to thirty minutes ಸಾಕು. ಒಂದು ಅಚ್ಚು ಮಾತ್ರ ರೆಡಿ ಮಾಡ್ಬೇಕಂದ್ರೆ ಒಂದ್ ಫಿಫ್ಟೀನ್ ಮಿನಿಟ್ಸ್ ಸಾಕು.
ಸೊ ಅಚ್ಚು ರೆಡಿ ಮಾಡಿ ಅದಕ್ಕೆ ಮಣ್ಣು ಹಾಕಿ ಅದಕ್ಕೊಂದು ಇದ್ ಮಾಡಿ ಅದನ್ನ ತೆಗ್ದಾದ್ಮೇಲೆ ಮತ್ತೆ ಫಿನಿಶಿಂಗ್ ಸ್ವಲ್ಪ ಕರೆಕ್ಷನ್ ಮಾಡ್ಬೇಕಾ?
ಆ, ಅಂದ್ರೆ ಫುಲ್ ಫಿನಿಶ್ ಮಾಡಕ್ ಒಂದ್ ಹಾಫ್ ಅನ್ ಅವರ್ ಬೇಕು. ಅಂದ್ರೆ ಡ್ರೈ ಆಗಕ್ ಒಂದ್ ಟೂ ಡೇಸ್ ಬೇಕಾಗತ್ತೆ.
ಓಕೆ, ಒಟ್ನಲ್ಲಿ ಮೂರ್ತಿ ರೆಡಿ ಮಾಡಕ್ ಅರ್ಧ ಗಂಟೆ ಸಾಕು.
ಹಾ, ಆ ತರ.
ಹ್ಮ್ ಓಕೆ. ಈ ಮಣ್ಣೆಲ್ಲ ಎಲ್ಲಿ ತಗೊಂಡ್ ಬರ್ತೀರಿ? ಏನೇನ್ ಮಣ್ಣು ಮಿಕ್ಸ್ ಮಿಕ್ಸ್ ಮಾಡೋದು ಇದಕ್ಕೆ?
ಅದೇ ಕೆಮ್ಮಣ್ಣು, ಕಪ್ಪು ಮಣ್ಣು ಎಲ್ಲ ಮಿಕ್ಸಿಂಗ್ ಇರುತ್ತೆ. ಸೊ ನಾವು ವರ್ಕಿಂಗ್ ಇಲ್ಲಿ ಮಾಡ್ತಾ ಇರ್ತೀವಲ್ಲ, ಜಾಸ್ತಿ ಕಾನ್ಸಂಟ್ರೇಷನ್ ನಮ್ ತಂದೆ ತಾಯಿ ಅವರೆಲ್ಲ ಮಾಡ್ತಾರೆ. ಸೊ ನಾವು ಮಾತ್ರ ಹೋಗಿ ಎಲ್ಲ ರೆಡಿ ಮಾಡಿರ್ತಾರೆ, ನಾವು ಮಣ್ಣನ್ನೆಲ್ಲ ತುಳಿದು ಪ್ರಿಪೇರ್ ಮಾಡ್ತೀವಿ ಅಷ್ಟೇನೆ.
ಓಕೆ, ಎಲ್ಲಿ ಶೆಡ್ ಅಲ್ಲಿ ಇರೋದು?
ಚಿಕ್ಕಬಾಣವಾರದಲ್ಲಿರೋದು.
ಓಕೆ, ಅಲ್ಲಿಂದ ಎಲ್ಲಿಗೆ ತಗೊಂಡ್ ಬರೋದು, ಟ್ರಾನ್ಸ್ಪೋರ್ಟೇಶನ್ ಅದೆಲ್ಲ?
ಅಂದ್ರೆ ರಾತ್ರಿ ಟೈಮು ಟ್ರಾನ್ಸ್ಪೋರ್ಟ್ ಮಾಡ್ತೀವಿ, ಯಾಕಂದ್ರೆ ವೆಹಿಕಲ್ಸ್ ಎಲ್ಲ ಜಾಸ್ತಿ ಇರೋದಿಲ್ವಲ್ಲ, ರಾತ್ರಿ ಟ್ರಾನ್ಸ್ಪೋರ್ಟ್ ಮಾಡ್ತೀವಿ. ಟೂ ತ್ರೀ ಟೈಮ್ಸ್ ಅದೇ ಆಗಿರುತ್ತೆ. ಸೊ ಒನ್ ವೀಕ್ ಗಣೇಶ ಹಬ್ಬ ಬಂದು ಒನ್ ವೀಕ್ ಟೆನ್ ಡೇಸ್ ನಮ್ಗೆ ಇದೇನೆ ಇರುತ್ತೆ, ten days full.
Okay, full preparation. ಇವಾಗ ನಾಳೆ ನಾಡಿದ್ದು ಹಬ್ಬ ಇದೆ ಅಂತ ಅಂದ್ರೆ ನೀವ್ ಎಷ್ಟ್ ದಿನಗಳಿಂದ ರೆಡಿ ಮಾಡ್ಕೋತೀರಾ ಮಣ್ಣು ತಗೋಬರೋದ್ರಿಂದ ಹಿಡಿದು?
Months six months to eight months ನಾವೆಲ್ಲ ನೀಟಾಗಿ ರೆಡಿ ಮಾಡ್ಬೇಕು. ಅದು ಡ್ರೈ ಆಗ್ಬೇಕು. ಟ್ರಾನ್ಸ್ಪೋರ್ಟ್ ಮಾಡೋ ಟೈಮಲ್ಲಿ ಕಷ್ಟ ಆಗ್ಬಾರ್ದು. ಮೆತ್ ಮೆತ್ತಗಿದ್ರೆ ಹೊರ್ಟೋಗ್ಬಿಡುತ್ತೆ. ಡ್ರೈ ಇದ್ರೆ ನಾವು ಟ್ರಾನ್ಸ್ಪೋರ್ಟ್ ಮಾಡಕ್ ಈಸಿ ಆಗುತ್ತೆ ಅಷ್ಟೇ.
ಆ ಟ್ರಾನ್ಸ್ಪೋರ್ಟೇಶನ್ ಮಾಡುವಾಗ ನೀವು ಗಣೇಶನ್ ಮಧ್ಯದಲ್ಲಿ ಏನೇನು ಮಣ್ಣು, ಹುಲ್ಲು,
ಹೌದು, ಹುಲ್ಲು, ವೇಸ್ಟ್ ಪೇಪರ್ಗಳು, ಹುಲ್ಲು ಅವೆಲ್ಲ ಸಪೋರ್ಟಿವ್ ಆಗಿ ಇಡ್ತೀವಿ ಅಷ್ಟೇ.
ನಿಮ್ಮ ಹತ್ರ ಇರೋ ಗಣೇಶ ಮೂರ್ತಿ, ಗೌರಮ್ಮ ಮೂರ್ತಿ ಅದೆಲ್ಲ ಎಷ್ಟು ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ, ಎಷ್ಟು ಪ್ರೈಸ್ ತನಕ ಇದೆ?
ಮ್ಯಾಮ್ ಒಂದು ಫೋರ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ, ಟೂ ತೌಸಂಡ್ ತನಕ ಇದೆ. ನಾಳೆ ಇನ್ನ ಸ್ವಲ್ಪ ಲೋಡ್ಸ್ ಬರ್ತಾ ಇದೆ ಇನ್ನೊಂದ್ಸಲಿ.
ಓಕೆ, ಇದು ಸೈಜ್ ಎಲ್ಲ ಹೆಂಗೆ ನೀವು ಹೇಳ್ತೀರಿ ಎಷ್ಟು?
ಲೈಕ್ ಒಂದ್ ಸಿಕ್ಸ್ ಇಂಚಸ್ ಇಂದ ಟೂ ಫೀಟ್ ತನಕ ಇದೆ, ಟೂ ಅಂಡ್ ಹಾಫ್ ಫೀಟ್ ತನಕನೂ ಇದೆ. So based on size, pattern.
ಎಲ್ಲ ಒಂದ್ two fifty Three hundred ಆ ತರ
ಹಾ, ಸೊ ಪ್ಯಾಟರ್ನ್ ಡಿಸೈನ್ಸ್ ಅದ್ರ ಮೇಲೇನೆ ಹೋಗುತ್ತೆ. ಒಂದೊಂದು ಒಂದೊಂದು ಪ್ಯಾಟರ್ನ್ ಒಂದೊಂದು ರೇಟ್ ಇರುತ್ತೆ ಮ್ಯಾಮ್.
ಬಿಸ್ನೆಸ್ ಯಾವತ್ತಿಂದ ಸ್ಟಾರ್ಟ್ ಆಗುತ್ತೆ ಹಾಗಾದ್ರೆ?
ಲೈಕ್ ಸಿಕ್ಸ್ ಡೇಸ್ ಬಿಫೋರ್ ಮುಂಚೆನೆ ಸ್ಟಾರ್ಟ್ ಮಾಡಿರ್ತೀವಿ ಸ್ಟಾಲ್ ಎಲ್ಲ ಹಾಕ್ಬೇಕು. ಯಾಕಂದ್ರೆ ಫೋರ್ ಫೈವ್ ಡೇಸ್ ಇಂದ ರಿಕ್ವೈರ್ಮೆಂಟ್ ಇನ್ಕ್ವೈರೀಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಕೆಲವೊಬ್ರು ಮುಂಚೆನೆ, ಯಾಕಂದ್ರೆ ಇವತ್ತು ಹಬ್ಬ ಅಂದ್ರೆ ಇವತ್ತು ತಗೊಳಕ್ ಮನೇಲಿ ಪ್ರಿಪರೇಷನ್ ಬೇಕಾಗಿರುತ್ತಲ್ಲ, ಸೊ ಮುಂಚೆನೆ ಟೂ ಡೇಸ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿರ್ತಾರೆ.
ಇವಾಗ ಎಷ್ಟು ಮೂರ್ತಿಗಳನ್ನ ರೆಡಿ ಮಾಡಿದೀರಿ?
Ma'am, at present in stock ಒಂದು ಒನ್ ಫಿಫ್ಟಿ ಮೇಲೆ ಇದೆ. ಸೊ ಶೆಡ್ ಅಲ್ಲಿ ಒಂದು ಫೈವ್ ಹಂಡ್ರೆಡ್ ಇದೆ ಮ್ಯಾಮ್.
ಅದೆಲ್ಲ ಖಾಲಿ ಆಗುತ್ತಾ?
ಎಲ್ಲ ಆಗುತ್ತೆ. ಆಲ್ಮೋಸ್ಟ್ ಅಷ್ಟು ರಿಕ್ವೈರ್ಮೆಂಟ್ಸ್ ಇದೆ. ನಮ್ ಜನರು ಅಷ್ಟು ಇಷ್ಟಪಟ್ಟು ಜ- ಗಣೇಶ ಕುಣಿಸ್ತಾರೆ.
ಅದಕ್ಕೆ ಅಲ್ಲ, ಗೌರಿ ಗಣೇಶ ಹಬ್ಬ ತುಂಬಾ ಸ್ಪೆಷಲ್, ನಮ್ ಸಂಪ್ರದಾಯನೇ ಕಲರ್ಫುಲ್ ಆಗಿರುತ್ತೆ.
ಅದಕ್ಕೆ ಮ್ಯಾಮ್, ಅದಕ್ಕೆ ಮಣ್ಣಿರೋರ್ಗೆ ಮಣ್ಣು ಕಲರ್, ಕಲರ್ಫುಲ್ ಲೈಫ್, ಅದೇ ತರ ಕಲರ್ಫುಲ್ ಗಣೇಶ. ಸೊ ಎರಡು ರಿಕ್ವೈರ್ಮೆಂಟ್ ಇದೆ ಯೂಶಲಿ.
ಓಕೆ
ಸೊ ಇಬ್ರು ತರ ರಿಕ್ವೈರ್ಮೆಂಟ್ ಇರೋ ಜನನು ಬರ್ತಾರೆ. ಸೊ ಚೆನ್ನಾಗಿ.
ಓಕೆ ಆಗ ಇದು ಬಿಸ್ನೆಸ್ ಎಲ್ಲ ಹೆಂಗಾಗುತ್ತೆ? ಆ, ಸ್ವಲ್ಪ ಡಿಸ್ಕೌಂಟ್ ಮಾಡಿ ಎಲ್ಲ ಕೊಡ್ತೀರಾ ಅಥವಾ ಹೆಂಗಿರುತ್ತೆ?
ಕೊಡ್ತೀವಿ ಕೊಡ್ತೀವಿ ಆ ನಮ್ ಒಂದ್ ರೀಸನಬಲ್ ರೇಟ್ ಅಲ್ಲೇ ಕೊಟ್ಟಿರ್ತೀವಿ. ಆದ್ರೂ ಜನ ಕೇಳ್ತಾರೆ, ನಾವು ಎಷ್ಟಾಗುತ್ತೆ ಅಷ್ಟು ವರ್ಕೌಟ್ ಮಾಡ್ಕೊಡ್ತೀವಿ.
ಸರ್, ಇನ್ನೊಂದ್ ಕೇಳ್ಬೇಕು, ಮೇಡಮ್ ನ ಮಾತಾಡ್ಸ್ಬಿಡೋಣ. ಇವಾಗ ಪಿ ಒ ಪಿ ಗಣೇಶನೆಲ್ಲ ಸೇಲ್ ಮಾಡ್ಬಾರ್ದು ಅಂತ ಗವರ್ನಮೆಂಟ್ ಹೇಳ್ತಾ ಇರುತ್ತೆ, ಆಮೇಲೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಹೇಳ್ತಿರ್ತಾರೆ. ಆದ್ರೂ ಕೂಡ ದುಡ್ಡುಗೆ ಅಂತಾನೋ ಏನೋ ಪಿ ಒ ಪಿ ಗಣೇಶನ್ನ ಎತ್ತೆತ್ರಕ್ ಮಾಡಿ ನಿಲ್ಸ್ಬಿಟ್ಟಿರ್ತಾರೆ. ಸೊ ಅದ್ರ ಬಗ್ಗೆ ನಿಮ್ ಒಪಿನಿಯನ್ ಏನು?
ಅದನ್ನ ಗೌರ್ಮೆಂಟ್ ನೇ ಕೇಳ್ಬೇಕು ಅಲೋ ಮಾಡ್ತಾ ಇರೋದಕ್ಕೆ. ನಮ್ಮನ್ ಕೇಳಿದ್ರೆ ಆಕ್ಚುಲಿ ನಾವು ಪಿ ಒ ಪಿ ಯಾವತ್ತು ಮಾಡೂ ಇಲ್ಲ, ನಮಗ್ ಗೊತ್ತೂ ಇಲ್ಲ ಮಾಡೋದಕ್ಕದು.
ಹ್ಮ್
ನ್ಯಾಚುರಲ್ ಏನಿದೆ ಮಣ್ಣಿಂದ ಅವಾಗಿಂದಾನು ಅದೇ ರೂಢಿ ಇರೋದು, ಅದೇ ಮಾಡ್ಕೊಂಡ್ ಬರ್ತೀವಿ ಅಷ್ಟೇನೆ.
ಹ್ಮ್ ಹೌದು.
ಹ್ಮ್
ಸೊ ಈ ರೂಲ್ಸ್ ಬ್ರೇಕ್ ಮಾಡಿ ಪಿ ಒ ಪಿ ಗಣೇಶನೆಲ್ಲ ಮಾಡ್ತಾರಲ್ಲ, ಅದು ನಿಮ್ಮಂತ ವ್ಯಾಪಾರಸ್ಥರಿಗೆ ಹೊಡೆತ ಅಂತ ಅನ್ಸತ್ತಲ್ವಾ?
ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ನಮ್ದು ಏನಿದೆ ಬಿಸ್ನೆಸ್ ಅದ್ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇನೆ.
ಇವಾಗ ಮಣ್ಣಿನ ಗಣೇಶ ಅಂದ್ರೆ ಎಷ್ಟು ಹೈಟ್ ತನಕ ಮಾಡ್ಬೋದು ಮೂರ್ತಿನ?
ಹೈಟ್ ಮಾಡ್ತಾರೆ ಮೇಡಮ್, ಒಂದು five six five six seven eight ten ವರ್ಗು ನೋಡಿದೀವಿ ನಾವು.
ಮಣ್ಣಲ್ಲಿ ಮಾಡ್ಬೋದಾ ಅಷ್ಟ ಹೈಟ್?
ಮಣ್ಣಲ್ಲಿ ಮಾಡ ಅಂದ್ರೆ ಕಷ್ಟನೇ ಸ್ವಲ್ಪ ಮಾಡಕ್ಕೆ. ಅಂದ್ರೆ ಸಪೋರ್ಟಿಗೆ ಹುಲ್ಲು ಎಲ್ಲ ಕೊಡ್ತಾರೆ, ತುಂಬಾ ಸಪೋ ಇದ್ ಬೇಕಾಗುತ್ತೆ. ಸಪ್ರೇಟ್ ಸಪ್ರೇಟೇ ಬರುತ್ತೆ, ಕೈ ಕಾಲು ಎಲ್ಲ ಸಪ್ರೇಟ್ ಸಪ್ರೇಟೇ ಬರುತ್ತೆ ಮೌಲ್ಡ್ಗಳು ಅದಕ್ಕೆ. ಹ್ಮ್
ನೀವ್ ಎಷ್ಟು ವರ್ಷದಿಂದ ರೆಡಿ ಮಾಡ್ತಿದ್ದೀರಾ? ನೀವು ನಿಮ್ ಡ್ಯಾಡಿನ್ ಬಿಟ್ಬಿಡಿ, ನೀವು.
ಹಾ ಹಾ ನಾನ್ ಚಿಕ್ಕ ವಯಸ್ಸಿಂದಾನು ನೋಡ್ಕೊಂಡ್ ಬಂದಿದೀನಿ. ಮಗು ಇದ್ ನಾನ್ ಮಗು ಇದ್ದಾಗೂ ಪಕ್ಕದಲ್ಲಿ ಇಟ್ಕೊಂಡು ಅವರು ಸೇಲ್ ಮಾಡ್ತಾ ಇದ್ರು. ಹಂಗೆ ಮನೇಲೆ ಎಲ್ಲ ಮಾಡ್ತಾ ಇದ್ದಿದ್ದು. ಅವಾಗ ಶೆಡ್ ಎಲ್ಲ ಏನು ಇರ್ಲಿಲ್ಲ, ಮನೇಲೆ ನಾವು ಸುತ್ತ ಮಣ್ಣೆಲ್ಲ ಬಿದ್ದಿರ್ತಿತ್ತು, ಗಣೇಶ ಎಲ್ಲ ಸುತ್ತ ಇರ್ತಿದ್ರು. ನಾನು ನಮ್ಮಮ್ಮ ನನ್ ತಂಗಿ ಎಲ್ಲ ಸೆಂಟ್ರಲ್ ಮಲಗಿರ್ತಾ ಇದ್ವಿ. ಸೊ ಅದೇ ಜೀವನ ಆಗ್ಬಿಟ್ಟಿತ್ತು. School life Ganesha, school life Ganesha. So ಇವಾಗ ಹಂಗೆ ಕಂಟಿನ್ಯೂ ಆಗ್ಬಿಟ್ಟಿದೆ. ಇವಾಗ ಸಪ್ರೇಟ್ ನಮ್ದೇ ಫ್ಯಾಮಿಲಿಯಲ್ಲಿ ನಾವು ಮಾಡ್ಕೊಂಡ್ ಹೋಗ್ತಾ ಇದೀವಿ.
ಏನ್ ಓದಿದ್ದೀರಿ? ಇದನ್ ಬಿಟ್ಟು ಬೇರೆ ಏನ್ ಜಾಬ್ ಮಾಡ್ತೀರಿ?
ಫಿನಾನ್ಸ್ ಅಲ್ಲಿ ಇದೀನಿ ಇವಾಗ ಸದ್ಯಕ್ಕೆ.
ಸೊ ಇವಾಗ ನಾನು ಎಂ ಡಬಲ್ ಡಿಗ್ರಿ ಆಗಿದೆ ನಂದು, ಎಂ ಕಾಮ್ ಮಾಡಿದೀನಿ, ಫಿನಾನ್ಸ್ ಅಲ್ಲಿ ಇದೀನಿ.
ಓಕೆ,
ಸೊ ಇದು ಬಿಟ್ರೆ ಹ್ಮ್, ಬೇರೆ ಲೈಫ್, ಅದು ಸೇಲ್ಸ್ ಲೈಫ್ ಇದೆ.
ಡಬಲ್ ಡಿಗ್ರಿ ಮಾಡಿದೀನಿ ನಾನು ಅನ್ನೋ ಒಂದು ಕೊಬ್ಬು ಅದೇನು ಇಲ್ದೆ ಆರಾಮಾಗಿ ಒಂದು ಗಣೇಶನ ಸೇಲ್ ಮಾಡ್ಕೊಂಡು ಇವಾಗ ಲೈಫ್ ಅಲ್ಲಿ ಆ, ಏನು ಬಿಸ್ನೆಸ್ ಮಾಡ್ಬೇಕು, ಹಬ್ಬನ ಈ ರೀತಿನೂ ಸೆಲೆಬ್ರೇಟ್ ಮಾಡೋದು ಖುಷಿ ಅಲ್ಲ.
ಹೌದು, ಆತರ ಏನಿಲ್ಲ, ನಮ್ ತಂದೆ ತಾಯಿ ಓದ್ಸಿದಾರೆ. ಸೊ ಅದು ಇದು ಹೇಳ್ಕೊಟ್ಟಿದ್ದಾರೆ, ಇದು ಏನ್ ಕಡಿಮೆ ಇಲ್ಲ. ರೋಡಲ್ಲಿ ಇದೀನಿ ಅಂದ್ರೆ ಅಷ್ಟು ನಮ್ಗೆ ದುಡಿಮೆನೂ ಆಗುತ್ತೆ ಎಲ್ಲ ತರ.
ಎಷ್ಟಾಗುತ್ತೆ ಮೇಡಮ್ ಸೀಸನ್ ಅಲ್ಲಿ, ಅಂದ್ರೆ ಗೌರಿ ಗಣೇಶ ಟೈಮ್ ಅಲ್ಲಿ?
ಅದು ಜನ ಪ್ರಕಾರ ಹೆಂಗ್ ಫ್ಲೋ ಇರುತ್ತೆ ಮತ್ತೆ ಎಷ್ಟು ಜನ.
ಅಂದಾಜು ಅಂದಾಜು.
ಇವಾಗ ನಾವು ಒಂದು ಫಾರ್ಟಿ ತೌಸಂಡ್ ಹಾಕಿದ್ರೆ ಅದ್ರ ಡಬಲ್ ಆಗೇ ಆಗುತ್ತೆ. ಆತರ ನಾವ್ ಎಷ್ಟು ಬಂಡವಾಳ ಹಾಕಿದ್ವಿ ಆ ಡಬಲ್ ನಮ್ಗೆ ಆಗೇ ಆಗುತ್ತೆ, ಯಾರಿಗೂ ಆಗಲ್ಲ ಅಂತ ಇಲ್ಲ. ಇವಾಗ ನಾವ್ ಒಂದ್ ತರ್ಟಿ ಹಾಕಿದ್ರೆ ಸಿಕ್ಸ್ಟಿ ಆಗುತ್ತೆ, ಸಿಕ್ಸ್ಟಿ ಫೈವ್ ಆಗುತ್ತೆ, ಸೆವೆಂಟಿ ಆಗುತ್ತೆ, ಆ ತರ. ಹ್ಮ್
Okay madam, thank you. Gauri Ganesha ಹಬ್ಬದ ಶುಭಾಶಯಗಳು. ಗಣೇಶ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ನಾವು ಕೂಡ ವಿಶ್ ಮಾಡ್ತೀವಿ.
ಎಲ್ಲಾರು ಬಂದ್ ತಗೊಳ್ಳಿ, ಎಲ್ಲಾರು ಬಂದ್ ತಗೊಳ್ಳಿ, ಎಲ್ಲಾರು ಮನೇಲಿ ಇರೋದಲ್ಲ, ಎಲ್ಲಾರು ಹಬ್ಬ ಆಚರಣೆ ಮಾಡಿ. ಯಾಕಂದ್ರೆ ಮುನ್ ಎಲ್ಲರಿಗಿಂತ ನಮ್ ಬೆಂಗಳೂರಲ್ಲಿ ಗಣೇಶ ಆಚರಣೆ ಫೇಮಸ್ ಇದೆ. ಸೊ ಎಲ್ಲಾರು ಬಂದು ಗಣೇಶನ್ ಕುಣಿಸ್ಬೇಕು. ಸೊ ಚಿಕ್ಕ ಚಿಕ್ಕ ದೊಡ್ಡದಾಗ್ ಕುಣ್ಸಿಲ್ಲ ಅಂದ್ರೆ ಚಿಕ್ಕ ಚಿಕ್ಕದಾಗ್ ತಗೊ ಬಂದು ತಗೊಂಡೋಗಿ ಕುಣ್ಸಿ ಅಂತ ಎಲ್ಲಾರ್ನು ಕೇಳ್ಕೊಂತ ಇದೀನಿ.
Okay madam, thank you so much. Yes sir, thank you so much. Happy Gauri Ganesha. Okay, <laughs> jolly jolly ಅಂತೆ. ಓಕೆ.